ನನ್ನ ಹಿಂಭಾಗದಲ್ಲಿ ಕಾಣುವಂಥ ತುಂಗಭದ್ರಾ ಜಲಾಶಯವನ್ನು ನೀವು ನೋಡ್ತಿರ್ಬೋದು. ಈ ಜಲಾಶಯ ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಮತ್ತು ನೆರೆಯ ಆಂಧ್ರ ಹಾಗೂ ತೆಲಂಗಾಣ ರಾಜ್ಯಗಳಿಗೆ ಜೀವನಾಡಿಯಾಗಿದೆ. ಈ ಜಲಾಶಯದ ನೀರನ್ನು ನೆಚ್ಚಿಕೊಂಡು 13 ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಇಲ್ಲಿ ಭತ್ತವನ್ನು ಬೆಳೆಯಲಾಗ್ತಾ ಇದೆ. ಇಡೀ ಭತ್ತ ಬೆಳೀತಕ್ಕಂಥ ಅಚ್ಚುಕಟ್ಟು ಪ್ರದೇಶ ಮತ್ತು ನೆರೆ ರಾಜ್ಯಗಳ ಪ್ರದೇಶಗಳು ಕೂಡ ಈ ಜಲಾಶಯದ ನೀರಿನ ಮೇಲೆ ಅವಲಂಬನೆ ಆಗಿವೆ. ಈಗ ಗೇಟ್ ಮುರಿದು ಲಕ್ಷಾಂತರ ಕ್ಯೂಸೆಕ್ ನೀರು ಈಗೇನು ಪೋಲಾಗ್ತಾ ಇದೆ, ಇದರಿಂದ ರೈತರಿಗೆ ಏನು ತೊಂದರೆ ಆಗ್ತಾದೆ ಅನ್ನೋದನ್ನು ಅವರಿಂದಲೇ ಕೇಳೋಣ ಬನ್ನಿ.
ಆಗಸ್ಟ್ 10ರ ಶನಿವಾರ ರಾತ್ರಿ ತುಂಗಭದ್ರಾ ಅಣೆಕಟ್ಟೆಯ 19ನೇ ಕ್ರಸ್ಟ್‌ಗೇಟ್ ನೀರಿನಲ್ಲಿ ಕೊಚ್ಚಿ ಹೋದ ದಿನದಿಂದ ಈ ಭಾಗದ ರೈತರು ಆತಂಕದಲ್ಲಿದ್ದಾರೆ. ಸದ್ಯ ಅಣೆಕಟ್ಟೆಯಿಂದ ನದಿಗೆ ಸರಾಸರಿ 1 ಲಕ್ಷ ಕ್ಯೂಸೆಕ್ನಷ್ಟು ನೀರನ್ನು ಹರಿಸಲಾಗುತ್ತಿದೆ. ಶನಿವಾರ ಮಧ್ಯರಾತ್ರಿಯಿಂದ ಮಂಗಳವಾರ ಸಂಜೆಯವರೆಗೆ 20 ಟಿಎಂಸಿ ಅಡಿಗೂ ಹೆಚ್ಚು ನೀರು ಹರಿದು ಹೋಗಿದೆ. ಮುಂಗಾರು ಹಂಗಾಮಿನಲ್ಲಿ ಕೊಪ್ಪಳ ಜಿಲ್ಲೆ ಒಂದರಲ್ಲಿಯೇ 3.19 ಲಕ್ಷ ಹೆಕ್ಟೇರ್ ಪ್ರದೇಶದ ಬಿತ್ತನೆ ಗುರಿ ಹೊಂದಲಾಗಿದ್ದು, ಇದರಲ್ಲಿ ಗಂಗಾವತಿ, ಕಾರಟಗಿ ಭಾಗದಲ್ಲಿ ಅಧಿಕವಾಗಿ ಬೆಳೆಯುವ ಭತ್ತವೇ 62,000 ಹೆಕ್ಟೇರ್ ಪ್ರದೇಶವಿದೆ. ಇದರಲ್ಲಿ ಕೆಲ ರೈತರಷ್ಟೇ ಪಂಪ್ಸೆಟ್ ನೀರಿನ ಮೇಲೆ ಅವಲಂಬನೆಯಾಗಿದ್ದರೆ, ಇನ್ನುಳಿದ ಬಹುತೇಕ ರೈತರು ಜಲಾಶಯದ ನೀರಿನ ಮೇಲೆ ನಿರೀಕ್ಷೆ ಇಟ್ಟುಕೊಂಡಿದ್ದರು.
ವರ್ಷ ಎರಡು ಬೆಳೆ ತೆಗಿತೀವಿ ರೀ ಭತ್ತನ, ಮತ್ತು ಎರಡು ಬೆಳೆ ಬರ್ತೈತೆ ರೀ. ಹೋದ ಸಲನೂ ಒಂದು ಬೆಳೆ, ಒಂದೇ ಬೆಳೆ ಆಯ್ತು. ಈ ಸತ ಹಿಂಗಾದ್ರೆ ರೈತರಿಗೆ ಭಾಳ ತೊಂದರೆ ಆಗ್ಬಿಡ್ತತ್ ರೀ.
ಕಳೆದ ವರ್ಷ ಮಳೆ ಕೊರತೆ ಕಾಡಿದ್ದರಿಂದ ರೈತರಿಗೆ ಒಂದು ಬೆಳೆಯೂ ಸರಿಯಾಗಿ ಬಂದಿರಲಿಲ್ಲ. ಕೊಪ್ಪಳ ಜಿಲ್ಲೆಯಲ್ಲಿ ಜೂನ್ನಲ್ಲಿ ವಾಡಿಕೆಗಿಂತಲೂ ಶೇಕಡ 54ರಷ್ಟು ಹೆಚ್ಚು ಮಳೆಯಾಗಿತ್ತು. ಆದರೆ ಜುಲೈನಲ್ಲಿ ಶೇಕಡ 25ರಷ್ಟು ಮಳೆ ಕೊರತೆ ಕಾಡಿದ್ದರೂ ಶಿವಮೊಗ್ಗ ಹಾಗೂ ಸುತ್ತಮುತ್ತಲಿನ ಭಾಗದಲ್ಲಿ ಉತ್ತಮವಾಗಿ ಮಳೆಯಾಗಿದ್ದರಿಂದ ಜಲಾಶಯವು ಅವಧಿಗಿಂತಲೂ ಮೊದಲೇ ತುಂಬಿತ್ತು. ಹೀಗಾಗಿ ರೈತರು ಸಂತಸದಲ್ಲಿದ್ದರು. ಆದರೆ
ನಮ್ಮ ಪಣದ ಮೇಲೆ ಮಳೆಗಿಳೆ ಆಯ್ತಂದ್ರೆ ತುಂಗಭದ್ರಾ ಡ್ಯಾಮ್ ತುಂಬಿದೆ ಸರ್. ನಮ್ಮ ಪಣಕ್ಕೆ ಇದೇನು ಆಯ್ತಪ್ಪ ಅಂದ್ರೆ ನಮ್ಗೆ ಎರಡನೇ ಬೆಳೆ ಸಿಗುತ್ತೆ ಸರ್. ಇಲ್ಲ ಮತ್ತೆ ನಾವು ಲಾಸ್ಟ್ ಟೈಮ್ ಸಾಲಗೆಲ್ಲ ಮಾಡ್ಕೊಂಡಿದ್ದೀವಿ ಸರ್. ಮತ್ತು ಈ ಸಲನೂ ಸಾಲಗೆಲ್ಲ ಮಾಡ್ಕೋಬೇಕಾಗುತ್ತೆ ಸರ್.
ಇನ್ನು ಬಳ್ಳಾರಿ ಜಿಲ್ಲೆಯ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿಯೂ ರೈತರು ಆತಂಕದಲ್ಲಿದ್ದಾರೆ.
ನಾವು ತುಂಗಭದ್ರಾ ನದಿ ಪಕ್ಕದಲ್ಲಿ ರೈತರು. ನಾವು ಈಗ ಈ ವರ್ಷ ತುಂಬ ಖುಷಿಯಿಂದ ಇದ್ವಿ. ಡ್ಯಾಮು ನೀರು ತುಂಬಿ ನಮ್ಗೆ ಎರಡು ಬೆಳೆನೂ ಸಿಗ್ತದಂತ ನಾವು ನಿರೀಕ್ಷೆಯಲ್ಲಿದ್ವಿ. ಅಚಾನಕ್ಕಾಗಿ ಈ ಸರಿ ತುಂಗಭದ್ರಾ ಕ್ರಸ್ಟ್ ಗೇಟು ಕಟ್ಟಾಗಿ ಈ ಸುಮಾರು 60 TMC ನೀರು ಬಿಡ್ಬೇಕಂತೇಳಿ ಈಗಾಗಲೇ ನೀರು ಕೂಡ ಬಿಟ್ಟಿದ್ದಾರೆ. ಇದರಿಂದ ನಮ್ಗೆ ಎರಡನೇ ಬೆಳೆ ಬರ್ತದೋ ಇಲ್ಲ ಅನ್ನೋ ಒಂದು ಆತಂಕದಲ್ಲಿ ಇದ್ದೀವಿ ನಾವೀಗ. ಈ ಹಿಂದಿನ ವರ್ಷದಲ್ಲಿ ಮಳೆ ಅಭಾವದಿಂದ ಎರಡನೇ ಬೆಳೆ ನಮಗೆ ಸಿಕ್ಕಿಲ್ಲ. ಜೀವನ ಭಾಳ ಕಷ್ಟಕರವಾಗಿದೆ ಈಗ. ಈ ಮುಂದಿನ ಬೆಳೆ ಇಲ್ಲ ಅಂತ ಈಗಾಗಲೇ ನಮಗೆ ಮನವರಿಕೆ ಆಗಿದೆ ಆಗಲೀಗ. ಮುಂದೆ ನಾವು ಏನು ಮಾಡ್ಬೋದು, ನಮ್ಮ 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 ಸಂಸಾರ ಹೆಂಗೆ, ನಮ್ಮ ಕುಟುಂಬದ ಜೀವನ ಹೆಂಗೆ, ಇದರಿಂದ ನಾವು ಭಾಳ ಆತಂಕದಿಂದ ಇದ್ದೀವಿ.
ಹರಿದು ಹೋಗುತ್ತಿರುವ ನೀರು ಸಮರ್ಪಕವಾಗಿ ಪಂಪ್ಸೆಟ್ ಮೂಲಕ ತಮ್ಮ ಹೊಲಕ್ಕೆ ಹರಿಸಿಕೊಳ್ಳಬೇಕೆಂದು ರೈತರು ಶತಪ್ರಯತ್ನ ಮಾಡುತ್ತಿದ್ದರೂ ವಿದ್ಯುತ್ ಪೂರೈಕೆ ಇಲ್ಲದಿರುವುದು ಅವರ ಸಂಕಷ್ಟ ಹೆಚ್ಚಿಸಿದೆ.
ನಮ್ಮ ಇಲ್ಲಿ ನಾವು ತುಂಗಭದ್ರಾ ನದಿ ದಂಡೆ ಒಳಗಡೆ ಇದೀವಿ. ಇವಾಗ 1 ಎಕರೆ ಟಿಲ್ಲರ್ ಹೊಡೆದು ಹದ ಮಾಡಿ ಸಸಿ ಮಾಡಿ ಹಾಕ್ಕೊಂಡು ಒಂದು ಬೆಳೆ ತೆಗೆದ್ರೊಳಗೆ ಒಂದು ಎಕ್ರೆ ಒಂದು 50,000 ರೂಪಾಯಿ ಖರ್ಚು ಬರುತ್ತೆ. ಅಷ್ಟರೊಳಗೆ ಇವು ಕರೆಂಟು ಸರಿಯಾಗಿ ಕರೆಂಟು ಕೊಡ್ತಾ ಇಲ್ಲ. 7 ತಾಸು ಕರೆಂಟ್ ಕೊಡ್ತಾರೆ. 7 ತಾಸು ಕರೆಂಟ್ ಕೊಡೋದ್ರೊಳಗೆ ಒಂದು 3-4 ಸಲ ಕರೆಂಟ್ ತೆಗಿತಾರೆ. ಅವು ನೀರು ಮತ್ತು ಕರೆಂಟ್ ಬಂದಮೇಲೆ ಅದು ಎಷ್ಟು ಕಲ್ತಿರ್ತೈತೆ ಅಲ್ಲಿಗೆ ಕುಡ್ಕೊಂತೈತೆ, ಮುಂದಕ್ಕೆ ಹೋಗೋದಲ್ಲ. ಹಂಗಾಗಿ ಒಂದು ಕಡೆ ಬೋರು ಗದ್ದೆಗಳಿಗೆ ತೊಂದರೆ ಆಗೈತೆ, ಒಂದು ಕಡೆ ಇದು ಹೊಳೆ ಬಂದು ಹೊಳೆಂಚಿಗಿದ್ರು ಕೂಡ ನಾವು ಹಚ್ಕೊಂಡು ಬೆಳೆ ತಕೊಂತು ಅಂತ ಭರವಸೆ ಕೂಡ ಇಲ್ದಂಗೆ ಆಗ್ಬಿಟ್ಟತೆ ಈ ಸಲ.
ಅಗತ್ಯವಿರುವಷ್ಟು ನೀರು ಲಭ್ಯವಾಗದೆ ಹೋದರೆ ಸರ್ಕಾರ ಪರಿಹಾರ ನೀಡಲೇಬೇಕು ಎಂಬ ಒತ್ತಾಯ ಈ ರೈತರದ್ದು.
ನೀರು ಸಿಕ್ಕಿಲ್ಲ ಅಂದ್ರೆ ನಮಗೆ ಅವಶ್ಯವಾಗಿ ಪರಿಹಾರ ಕೊಡಬೇಕು. ಯಾಕಂದರೆ ಹೋದ ಸತಿನೇ ಬೆಳೆ ಲಾಸಾಗಿ ನೀರು ಇದ್ರೂ ಕೊಳ್ಳಾರ್ದಂಗೆ ಮಾಡ್ಯಾರ. ಈ ಸತಿ ಆದ್ರು ಸ್ವಲ್ಪ ಅನುಕೂಲ ಮಾಡಿ ರೈತರಿಗೆ ಅನುಕೂಲ ಮಾಡ್ರಿ ಅಷ್ಟೇ.
ಕ್ರಸ್ಟ್ ಗೇಟ್ ಕೊಚ್ಚಿಕೊಂಡು ಹೋದ ದಿನದಿಂದ ತುಂಗಭದ್ರಾ ಅಣೆಕಟ್ಟು ಪ್ರದೇಶಕ್ಕೆ ಸಚಿವರುಗಳು ಮತ್ತು ವಿರೋಧ ಪಕ್ಷದ ನಾಯಕರು ಭೇಟಿ ನೀಡುತ್ತಿದ್ದಾರೆ. ಹೆಚ್ಚು ನೀರು ಪೋಲಾಗದಂತೆ ಆದಷ್ಟು ಬೇಗ ತಾತ್ಕಾಲಿಕ ಗೇಟ್ ಅಳವಡಿಸಬೇಕು ಮತ್ತು ಈ ಭಾಗದ ರೈತರಿಗೆ ರಾಜ್ಯ ಸರ್ಕಾರವು ಪ್ರತಿ ಹೆಕ್ಟೇರ್ಗೆ 50,000 ರೂಪಾಯಿ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ರಾಜ್ಯ ಸರ್ಕಾರವೇ ಹೊಣೆಯನ್ನು ಹೊತ್ಕೊಂಡು ಏನು ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಒಂದು ಹೆಕ್ಟೇರ್ಗೆ ಕನಿಷ್ಠ 50,000 ರೂಪಾಯಿಗಳ ಒಂದು ಪರಿಹಾರವನ್ನ ಕೊಡಬೇಕಾಗ್ತದೆ.
ಇನ್ನು 19ನೇ ಕ್ರಸ್ಟ್ ಗೇಟ್ ಇದ್ದ ಸ್ಥಳದಲ್ಲಿ ಹೊಸ ಗೇಟ್ ಅಳವಡಿಸಲು ಎರಡು ಕಂಪನಿಗಳ 60ಕ್ಕೂ ಹೆಚ್ಚು ಕಾರ್ಮಿಕರು ಪ್ರತ್ಯೇಕ ಸ್ಥಳಗಳಲ್ಲಿ ಹಗಲಿರುಳು ಕೆಲಸ ಮಾಡುತ್ತಿದ್ದಾರೆ. ಕೊಚ್ಚಿ ಹೋಗಿರುವ ಗೇಟ್ 20 ಅಡಿ ಎತ್ತರ, 60 ಅಡಿ ಅಗಲವಿತ್ತು. ಈಗ ಅದನ್ನು ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ ಕಂಪನಿ ಹೊಸಪೇಟೆಯಲ್ಲಿ, ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕಂಪನಿ ಕೊಪ್ಪಳ ತಾಲೂಕಿನ ಹೊಸಳ್ಳಿಯ ಶೆಡ್ನಲ್ಲಿ ತಯಾರು ಮಾಡುತ್ತಿವೆ. ಗೇಟ್ಗೆ ಒಟ್ಟು 5 ಬಾಕ್ಸ್ಗಳನ್ನು ಅಳವಡಿಸಲಾಗುತ್ತಿದ್ದು, ಪ್ರತಿ ಬಾಕ್ಸ್ 4 ಅಡಿ ಎತ್ತರ ಇರಲಿದೆ. ನೀರು ರಭಸದಿಂದ ಹರಿದು ಹೋಗುವುದಕ್ಕೆ ತ್ವರಿತವಾಗಿ ಕಡಿವಾಣ ಹಾಕಲು ಶಾಶ್ವತ ಗೇಟ್ ಬದಲಿಗೆ ತಾತ್ಕಾಲಿಕವಾಗಿ ಸ್ಟಾಪ್ ಲಾಕ್ ಗೇಟ್ ಮಾತ್ರ ಅಳವಡಿಸುವ ಸಾಧ್ಯತೆ ಇದೆ.
5 ಎಲಿಮೆಂಟ್ನಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು 2 ಎಲಿಮೆಂಟು, ಬೇರೆ ಜಾಗದಲ್ಲಿ ಒಂದು 3 ಎಲಿಮೆಂಟ್ ಮಾಡ್ತಾಯಿದ್ದೀವಿ. ಆ ಒಂದೊಂದನ್ನು ಈ ಗೇಟ್ ಕಂಪ್ಲೀಟ್ ಮಾಡಿ ಅದನ್ನು ಶಿಫ್ಟ್ ಮಾಡಿ ಡ್ಯಾಮ್ನಲ್ಲಿ ಕೆಳಗಿಳಿಸ್ತೀವಿ. ಆ ಕೆಲಸ ಹಗಲು ರಾತ್ರಿ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಈಗ. ಅಂದರೆ ಒಂದು ಸೀಸನ್ವರೆಗೆ, ಇವಾಗ ಈ ಸೀಸನ್ ಆಗೋವರೆಗೆ ಇದಿರ್ತದೆ. ಇದೆಲ್ಲ ಮುಗಿದ ಮೇಲೆ ಮತ್ತೆ ನೀರು ಕಮ್ಮಿ ಆದಾಗ ಬೇರೆ ಹೊಸ ಗೇಟ್ ಮಾಡಿ ಆ ಹೊಸ ಗೇಟ್ ಮತ್ತೆ ಮಾಡ್ಕೊಂತಾರೆ.
ಒಟ್ಟಾರೆ ಈ ತಾತ್ಕಾಲಿಕ ಸ್ಟಾಪ್ ಲಾಕ್ ಗೇಟ್ ಅಳವಡಿಸಲು ಇನ್ನೂ 4-5 ದಿನ ಬೇಕಾಗುತ್ತದೆ ಎಂದು ತುಂಗಭದ್ರಾ ಮಂಡಳಿ ಹೇಳಿದೆ.